ಸೊ ಇಲ್ಲಿ ಮೇನ್ ಹಾಲಲ್ಲಿ ಕೆಲವೊಂದು ನೋಡಿ, ಕೆಲವೊಂದು ಬಾಗಿಲುಗಳಿದ್ದಾವೆ. ಅಂದರೆ ಒಂದೊಂದು ಸಪ್ರೇಟಾಗಿ ರೂಮ್ಗಳಿದ್ದಾವೆ. ಅಂದರೆ ಬೆಡ್ರೂಮು ಯಾವುದು ಅಂತ ಹೇಳಿ ಗೊತ್ತಿಲ್ಲ. ಏನಕ್ಕೆ ಅಂತಂದರೆ ಸಪ್ರೇಟಾಗಿ ಇರ್ತವೆ. ಅರಮನೆ ಅಂದಮೇಲೆ ಇರೋದು ಅವೆಲ್ಲ ಕಾಮೂಲ್ ಅಲ್ವಾ. ಸೊ ಒಳಗಡೆ ಹೋಗೋಣ ಬನ್ನಿ. ಈ ಒಂದೊಂದು ಕಡೆ ಒಂದೊಂದು ಆಗಿನ ಕಾಲದ ಫೋಟೋಗಳು ಎಲ್ಲರೂ ತೋರಿಸ್ತೀನಿ ನೋಡಿ. ನೋಡಿ, ಇವೆಲ್ಲ ಆಗಿನ ಕಾಲದ ರಾಜರು ಮತ್ತು ಹಾಗೆ ರಾಣಿಯವರು ಇದ್ದಂಥ ಅವರ ಆಗಿನ ಭಾವಚಿತ್ರಗಳು. ಇದು ನೋಡಿ, ಇದು ಜಯಚಾಮರಾಜ ಒಡೆಯರ್ ಅವರ ಮದುವೆ ಸಮಾರಂಭದ ಫೋಟೋ. ಇದು ಚಾಮರಾಜ ಒಡೆಯರ್ ಅವರ ಫೋಟೋ ನೋಡಿ. ಹಾಗೆ ಒಂದೊಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೋಡಿ, ಕಂಠೀರವ ನರಸಿಂಹರಾಜ ಒಡೆಯರ್ ನೋಡಿ. ಎಲ್ಲ ಸುಮಾರು ಫೋಟೋಸ್ಗಳಿದ್ದಾವೆ. ಎಲ್ಲರ ಅವರವರ ಪರಂಪರೆಗೆ ತಕ್ಕಂತೆ ಎಲ್ಲರೂ ಫೋಟೋಗಳನ್ನ ತೆಗೆಸ್ಕೊಂಡಿರ್ತಾರೆ ನೋಡಿ. ಆ ಕಡೆ ಸೈಡ್ ಅಷ್ಟೇ ಅಲ್ಲದೆ ಈ ಕಡೆ ಸೈಡು ಇರುತ್ತೆ ನೋಡಿ. ಹೇಳಬೇಕು ಅಂತಂದರೆ ಇವು ಯಾವ ಫೋಟೋಸ್ಗಳಲ್ಲ, ಭಾವಚಿತ್ರಗಳನ್ನು ಬಿಡಿಸಿರೋದು ಇವೆಲ್ಲ. ಇವು ಯಾವುದು ಫೋಟೋಸ್ಗಳಿಲ್ಲ, ಅಂದರೆ ಕ್ಯಾಮ್ರಾದಿಂದ ತೆಗ್ದಿರೋಂಥ ಯಾವುದು ಫೋಟೋಗಳಲ್ಲ, ಇವೆಲ್ಲ ಕೈಯಿಂದ ಬಿಡಿಸಿರೋಂಥ ಚಿತ್ರಗಳಿವೆಲ್ಲ ನೋಡಿ.
Hi guys.
ರಾಣಿ ಅಲೆಕ್ಸಾಂಡರ್ ಮತ್ತು 7ನೇ ಎಡ್ವರ್ಡ್. ಇವೇನಕ್ಕೆ ಇವೆ ಫೋಟೋಗಳೆಲ್ಲ ಇದೆ ಅಂತಂದರೆ, ಆಗಿನ ಕಾಲದಲ್ಲಿ ಬ್ರಿಟಿಷರು ಆಳಿದ್ರು ಅಂಥೇಳಿ ಪ್ರೂಫಿಗೆ ಇರುವಂಥ ಫೋಟೋಸ್ಗಳವೆಲ್ಲ. ಇವೆಲ್ಲ ಆಗಿನ ಕಾಲದ ತಿಜೋರಿ, ಪೆಟ್ಟಿಗೆ ಅವು ನೋಡಿ. ಸುಮಾರು ಬೆಳ್ಳಿ, ಮೋಸ್ಟ್ಲಿ ಬೆಳ್ಳಿ ಅಂತ ಅಂದ್ಕೊತೀವಿ ಇವೆಲ್ಲ ನೋಡಿ. ಅವೇನು ಕಾಣಿಸ್ತಾ ಇದೆಯಲ್ಲ ಮೇಯ್ನಾಗಿ ಪೈಪ್ ಥರ ಕಾಣಿಸ್ತಾ ಇದೆಯಲ್ಲ, ಅವೆಲ್ಲ ಆಗಿನ ಕಾಲದಲ್ಲಿ ಪತ್ರಗಳನ್ನು ಬರಿತಿದ್ರಲ್ಲ ಅದು ಹೌದು. ನಾವು ಆ ಕಡೆ ಸೈಡಲ್ಲಿ ಇದ್ವಿ, ತಿರ್ಗಾ ಈ ಕಡೆ ಸುತ್ಕೊಂಡು ಈ ಕಡೆ ಸೈಡಲ್ಲಿ ಬಂದಿದ್ದೀವಿ ನೋಡಿ. ಇಷ್ಟೇ ನೋಡಿದರೂ ನೋಡಬೇಕು ಅಂತಾನೆ ಅನಿಸುತ್ತೆ, ಆ ಥರ ಇದೆ ಪ್ಲೇಸು. ಇಲ್ಲಿ ಮೇನಾಗಿ ನೃತ್ಯಗಳನ್ನ ಮಾಡ್ತಾಯಿದ್ರು ಅಂತ ಅಂದ್ಕೊತೀನಿ. ಅಂದರೆ ಡ್ಯಾನ್ಸರ್ಸ್ಗಳಿರ್ತಾಯಿದ್ರಲ್ಲ ಮೇಯ್ನು, ಅವು ಡ್ಯಾನ್ಸರ್ಸ್ಗಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಂಥ, ನೃತ್ಯಗಳು ಮಾಡ್ತಾ ಇದ್ದಂಥ ಜಾಗ ಇದು.
ಸಜ್ಜಿದಿ ಕಾಳು. ಆವಾಗ ದಸರಾ ಹಬ್ಬದಲ್ಲಿ ಈ ಥರ ರಾಣಿ ಹಾಗೆ ರಾಜ ಅವರೆಲ್ಲಾದರೂ ಹೊರಗಡೆ ಹೋಗ್ತಾ ಇದ್ರು ಅಂತ ಅಂದರೆ ಈ ಥರ ಇರ್ತಿತ್ತು ನೋಡಿ. ಆವಾಗೆಲ್ಲ ತೇರೆಲ್ಲ ನಡೀತಾ ಇತ್ತಲ್ಲ, ಮುಮ್ಮಡಿ ರಾಜ ಈ ಚಾಮುಂಡೇಶ್ವರಿ ರಥೋತ್ಸವ ನೋಡಿ. ಇದು ಚಾಮುಂಡೇಶ್ವರಿ ರಥೋತ್ಸವ. ಇದು ಭಾವಚಿತ್ರ ಆವಾಗ ಬಿಡಿಸಿರೋವಂಥದ್ದು. ಸೊ ಅಲ್ಲಿ ಮೇನ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಮೆಟ್ಲು, ಅದು ಮೇಲಿಂದ ಕೆಳಗೆ ಇಳಿತಿತ್ತು. ಅಲ್ಲಿ ಒಂದು ಬಾಗಿಲಿದೆ ಅಲ್ಲಿ. ಇವಾಗ ಸದ್ಯಕ್ಕೆ ಕ್ಲೋಸ್ ಮಾಡಿದ್ದಾರೆ ಅದನ್ನು. ಅಂದರೆ ಮೇಲ್ಗಡೆನೂ ಜಾಗ ಇತ್ತು ಇರೋದಕ್ಕೆ, ರೂಮ್ಗಳಿತ್ತು. ಇವಾಗೆಲ್ಲ ಸೆಕ್ಯೂರಿಟಿ ಪರ್ಪಸ್ಸಿಗೋಸ್ಕರ ಎಲ್ಲ ಕ್ಯಾಮ್ರಾಗಳನ್ನೆಲ್ಲ ಹಾಕಿದ್ದಾರೆ ನೋಡಿ. ಕ್ಯಾಮ್ರಾಗಳು, ಅಲರ್ಟ್ಗಳು ನೋಡಿ. ಆವಾಗಲೇ ಲೈಟಿನೆಲ್ಲ ವ್ಯವಸ್ಥೆ ಇತ್ತು ನೋಡಿ. ಆಗಿನ ಕಾಲದಲ್ಲಿ ಇದ್ದಂಥ ಸಿಂಹದ ಚಿತ್ರ, ಭಾವಚಿತ್ರ ಕಲ್ಲಿಂದ ಕೆತ್ತಿರೋವಂಥದ್ದು. ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲ ಸ್ಕ್ರ್ಯಾಚಸ್ಗಳು ಬಂದಿದ್ದಾವೆ ನೋಡಿ. ಸ್ಕ್ರ್ಯಾಚಸ್ಗಳೆಲ್ಲ ಬಂದಿದೆ. ಇದು ಮೇಲೆ ಹೋಗೋದಕ್ಕಿರುವಂಥ ಜಾಗ ನೋಡಿ. ಇವಾಗ ಅಲ್ಲೆಲ್ಲೂ ಎಂಟ್ರಿ ಇಲ್ಲ ಹೋಗೋದಕ್ಕೆ. ಸೊ ಇವಾಗ ನೋಡ್ತಿದ್ದೀರಲ್ಲ, ಇದು ರಾಜ ರಾಣಿಯವರು ಉಪಯೋಗಿಸ್ತಿದ್ದಂಥ ಕನ್ನಡಿ ಹಳ್ಗಳು. ಇವೆಲ್ಲ ಬೆಳ್ಳಿಯ ಕುರ್ಚಿಗಳು, ಪೀಠೋಪಕರಣಗಳು.
ಇವೆಲ್ಲ ಪ್ಯೂರ್ ಬೆಳ್ಳಿದು ನೋಡಿ ಹೇಗೆ ಕಾಣಿಸುತ್ತೆ, ದಂತದಿಂದ ಮಾಡಿರೋವಂಥದ್ದು ಇದು. ಸೊ ಒಳಗೆಲ್ಲ ನೋಡ್ಕೊಂಡಾದ್ಮೇಲೆ ಮತ್ತೆ ಹೊರಗಡೆ ಬರಬೇಕಾಗುತ್ತೆ. ಹೊರಗಡೆ ಬಂದರೆ ಮತ್ತೆ ಕೆಲವು ವಸ್ತುಗಳನ್ನು ಈ ಕಡೆ ಇಟ್ಟಿದ್ದಾರೆ ನೋಡಿ. ಸೊ ಆಗಿನ ಕಾಲದಲ್ಲಿ ಬಳಸಿದಂತಹ ಇದು ಮೂರ್ತಿಗಳಿವೆಲ್ಲ ನೋಡಿ. ಈ ಸ್ಕ್ರೀನ್ ಹೆಂಗೆ ಕಾಣ್ತಾ ಇದೆಯಲ್ಲ, ಇಲ್ಲಿ ಆ್ಯಕ್ಚುಲಿ ಅಂಬಾರಿ ಇದ್ದಿದ್ದು, ಇವಾಗಿಲ್ಲ. ಏನು ಅಂತ ಕಾರಣನೂ ಗೊತ್ತಿಲ್ಲ. ಒಬ್ಬೊಬ್ಬರು ಒಂದಕ್ಕೊಂದು ಕತೆಗಳನ್ನ ಹೇಳ್ತಿದ್ದಾರೆ. ಬೇಬಿ ಚೆನ್ನಾಗಿ ಸಗನಿಗೆ ಹೇಗಿದೆ ನೋಡಿ. ಸೊ ಮೇಲೆ ಹೋಗೋಣ. ನೋಡಿ ಎಷ್ಟು ದೊಡ್ಡದಾಗಿದೆ ಇದು ಕನ್ನಡಿ ಹಳ್ಳು. ಇದು ಆಗಿನ ಕಾಲದಲ್ಲಿ ಉಪಯೋಗಿಸ್ತಾ ಇದ್ದಂಥದ್ದು. ನೆಕ್ಸ್ಟು ಒಳಗಡೆ ಹೋಗೋಣ. ಅದು ಒಂದೇ ಸೈಡಲ್ಲಿಲ್ಲ, ಎರಡು ಸೈಡಲ್ಲಿದೆ ಅದು, ಡಬಲ್ ಸೈಡಲ್ಲಿ.
ಹಿಂಗೆ ಕುತ್ಕೊಂತಿದ್ರಂತೆ ಅವಾಗಿನ ಕಾಲದಲ್ಲಿ. ಕರ
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ನೋಡಿ.
ಅವರೆಲ್ಲ ಫ್ರೇಮು.
ಇದು ಅವ್ರ ಆ್ಯಕ್ಚುಲಿ ಫೋಟೋ, ಇದು ಮೂರ್ತಿ, ಅದು ಇದು ಫೋಟೋ, ಇದು ಮೂರ್ತಿ. ಒಳಗೆ ಹೋಗೋಣ ಬನ್ನಿ.
डीजे महाराजा है बहुत
ಎಲ್ಲ ಮುಗಿಸ್ಕೊಂಡು ಇವಾಗ ಜಸ್ಟ್ ಹೊರಗಡೆ ಬಂದೆ ನೋಡಿ. ಎಲ್ಲಿ ನೋಡಿದ್ರು ಕನ್ನಡಿ ಹಳ್ಳಿಗಳೇ ಕಾಣಿಸ್ತವೆ ನೋಡಿ. ಎಷ್ಟು ನೋಡ್ತೀರಾ ಕನ್ನಡಿ ಹಳ್ಳಿಗಳನ್ನ.
ನೋಡಿ ಗಾಯ್ಸ್, ಇವಾಗ ಎಲ್ಲ ಚೆನ್ನಾಗಿ ಕಾಣ್ತಿದೆ ಇವಾಗ.
ಹಾಂ,
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
Hi guys.
ಅರಮನೆಯಿಂದ ಇದು ಹೊರಭಾಗ ಇದು. ಒಂದು ಕಡೆಯಿಂದ ನೋಡಿದ್ರೆ ಹೆಂಗೆ ಕಾಣಿಸುತ್ತೆ ನೋಡಿ. ಈ ಕಡೆಯಿಂದ ನೋಡಿದ್ರೆ ಸಾಲು ಸಾಲ ಕಾಣಿಸುತ್ತೆ ನೋಡಿ.
ಔಟ್ ಆಫ್ ಕಂಟ್ರಿಗಳಿಂದ ಎಲ್ಲ ಬಂದಿದ್ದಾರೆ ಗುರು. ಅರಮನೆ ಎಷ್ಟು ಕ್ರೇಜ್ ಇದೆ ಅಂತ ಅಂದರೆ ಹೊರಗಡೆಯಿಂದ ತುಂಬ ಜನ ಬರ್ತಾರೆ. ಔಟ್ ಆಫ್ ಕಂಟ್ರಿಯಿಂದ ತುಂಬ ಜನ ಬಂದು ನೋಡ್ಕೊಂಡು ಹೋಗ್ತಾರೆ. ನಮ್ಮ ಹುಡುಗರ್ದು ಬರೀ ಫೋಟೋಗಳನ್ನ ತೆಗಿಯೋದಾಯಿತು. ಒಬ್ಬರು ಒಂದು ಹೆಲ್ಪ್ ಕೂಡ ಮಾಡಿಲ್ಲ ಇವರು.
ಏನ್ ಮಾಡ್ಬೇಕು ಸರ್ ಹೇಳಿ.
ಥೂ ನನ್ನ ಮಗನೇ, ನೀವೊಂದ್ ಕೆಲಸ ಮಾಡ್ರ, 2 ಮೊಳ ಹೂವ ತಗೊಂಡು 1 ಡಜನ್ ಬಳೆ ತಗೊಂಡು ಎಲ್ಲ ನೀಟಾಗಿ ಪೊಣ್ಸ್ಕೊಂಡ್ಬಿಟ್ಟು 9 ಕೂತಾರ ನನ್ ಮುಂದೆ ಬಂದು ಪೋಸ್ಟ್ ಕೊಟ್ಕೊಂಡು ನಿಂತ್ಕೊಂಡ್ಬಿಡಿ.
ನಂದು ಒಂದು ವಿಡಿಯೋ ಮಾಡಿದೆ ಅಂತ ಹೇಳ್ಬಿಡ್ರಲ್ಲ ನೀವು. ಇದು ಮೇನ್ ಹೊರಗೆ ನೋಡಿ, ಇಲ್ಲಿ ಕುತ್ಕೊಂಡು ಹೊರಗಡೆ ಫಂಕ್ಷನ್ಸ್ಗಳ ನಡೀತಿತ್ತಲ್ಲ, ಸೊ ಅದನ್ನು ನೋಡ್ತಾಯಿದ್ರು ಈ ಜಾಗದಲ್ಲಿ. ಹಾಗೆ ಈ ಜಾಗದಲ್ಲಿ ಕುತ್ಕೊಂಡು ನೋಡ್ತಾಯಿದ್ರು.
ನೋಡಿ ಗೈಸ್, ಇವರು
ಜಯಚಾಮರಾಜ ಒಡೆಯರ್ ಅವರ ಜನ್ಮ ಶತಮಾನೋತ್ಸವ ಅರಮನೆ. ದಯವಿಟ್ಟು ಮುಟ್ಟಬೇಡಿ.
ಕಂಬಾಕೇರಿ ಮಹಾರಾಜರು.
ಇಂಟೀರಿಯರ್ ಡಿಸೈನ್ಸ್ ನೋಡೋದಕ್ಕೆ ಕಣ್ಣು ಸಾಲದು ಗುರು. ಆ್ಯಕ್ಚುಲಿ ಆವಾಗಿನ ಕಾಲದಲ್ಲೇ ಲಿಫ್ಟ್ ಎಲ್ಲ ಕಂಡುಹಿಡ್ದಿದ್ರು ನೋಡಿ. ಕೆಳಗಿಂದ ಮೇಲೆ ಲಿಫ್ಟ್ ಬೇರೆ ಇದೆ ನೋಡಿ, ಕೆಳಗಿಂದ ಮೇಲೆ ಲಿಫ್ಟ್ ಬೇರೆ ಇದೆ. ಅದು ಎಲ್ಲಿವರೆಗೂ ಇದೆಯೋ ಗೊತ್ತಿಲ್ಲ, ಅಥವಾ ಕಾಣಿಸ್ತಾ ಇಲ್ಲ. ಆವಾಗಿನ ಕಾಲದಲ್ಲೇ ಲಿಫ್ಟ್ಗಳನ್ನೆಲ್ಲ ಯೂಸ್ ಮಾಡ್ತಾಯಿದ್ರು ನೋಡಿ. ಗೋಲ್ಡ್ ಕಲರಲ್ಲಿ ಕಾಣಿಸುತ್ತಲ್ಲ ಈ ಸ್ತಂಭಗಳು. ಯಾವ ಏನಕ್ಕೆ ಯೂಸ್ ಈ ಹಾಲನ್ನು ಏನಕ್ಕೆ ಯೂಸ್ ಮಾಡ್ತಿದ್ರು ಅಂತ ಹೇಳಿ ಗೊತ್ತಿಲ್ಲ. ಸರ್ ಯಾವುದೋ ಇದು ಬಾಗಿಲು. ಡಿಸೈನ್ಸ್ಗಳನ್ನ ನೋಡಿ ಹೆಂಗಿದೆ ಅಂತ ಹೇಳಿ.
ಆವಾಗಿನ ಕಾಲದಲ್ಲಿ ಕಬ್ಬಣದೆಲ್ಲ ಬೆಳ್ಳಿ ಬಾಗಿಲು. ಓ ನೈಸ್, ಇದು ಬೆಳ್ಳಿ ಬಾಗಿಲು. ಗೊತ್ತೇ ಆಗಲಿಲ್ಲ ನೋಡಿ ಇದು ಬೆಳ್ಳಿ ಬಾಗಿಲು ಅಂತೇಳಿ. ಇದು ದಸರಾ ಜಂಬೂ ಸವಾರಿಯಲ್ಲಿ ಆನೆಗಳಿಗೆ ಉಪಯೋಗಿಸುವಂಥ ವಸ್ತುಗಳು. ಅಂದರೆ ಆನೆ ಮೇಲೆ ಏನೇನು ವಸ್ತುಗಳು ಹಾಕ್ತಾರಲ್ಲ, ಸೊ ಅದರದ್ದು ನೋಡಿ ಎಲ್ಲ ಆನೆಗಳ ಮೇಲೆ ಈ ಆ ವಸ್ತ್ರಾಭರಣಗಳನ್ನ ಹಾಕ್ತಾರೆ. ನೋಡಿ, ಇವುಗಳೆಲ್ಲ ದಂತಕ್ಕೆ ಹಾಕೋದು, ಹಾಗೇನೆ ಇವುಗಳನ್ನ ಕಾಲಿಗೆ ಹಾಕ್ತಾರೆ. ಇವುಗಳನ್ನ ಮಾವುತ ಹಿಡ್ಕೊಂಡಿರ್ತಾರೆ ನೋಡಿ. ಇವೆಲ್ಲ ಆನೆಯ ಮೇಲೆ ಒಂಥರ ಛತ್ರಿ ಥರ ಇಟ್ಟಿರ್ತಾರೆ ನೋಡಿ. ಸೊ ಇದು ಇದಿಷ್ಟು ಅರಮನೆ ಒಳಗಿರುವಂತಹ ವಸ್ತುಗಳು.